ಜಲ ಸಂರಕ್ಷಣೆಯನ್ನು ಮಾಡುವುದಾಗಿ ಪ್ರತಿಜ್ಞೆ ಮಾಡುತ್ತೇನೆ. ನಾನು ಹಲ್ಲುಜ್ಜುವಾಗ, ಸ್ನಾನ ಮಾಡುವಾಗ ಮತ್ತು ಪಾತ್ರೆಗಳನ್ನು ತೊಳೆಯುವಾಗ ಮಿತವಾಗಿ ನೀರನ್ನು ಬಳಸಿ ನೀರನ್ನು ಉಳಿಸುವುದಾಗಿ ಪ್ರತಿಜ್ಞೆ ಮಾಡುತ್ತೇನೆ. ನಾನು ಬಟ್ಟೆ ತೊಳೆಯುವಾಗ ಮಿತವಾಗಿ ನೀರನ್ನು ಬಳಸುವುದಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಮಳೆ ನೀರಿನ ಕೊಯ್ಲು ವಿಧಾನವನ್ನು ಅನುಸರಿಸುವ ಮೂಲಕ ಅಂತರ್ಜಲ ಮರುಪೂರಣಕ್ಕೆ.
ಆ ಸಂಪ್ರದಾಯ ಮರ್ತೋಗ್ಬಿಟ್ಟಿದೆ. ಆದರೆ ನಿಮ್ಮ ಕಾಲೇಜಲ್ಲಿ ನೋಡಿದಾಗ ನಿಜಕ್ಕೂ ಕೂಡ ನನಗೆ ಬಹಳ ಸಂತೋಷ ಆಯಿತು. ಈ ಕಾಲೇಜಿನಲ್ಲಿ ಇವತ್ತು ನಾನು ಅಧ್ಯಕ್ಷನಾಗಿ ಸರಿಸುಮಾರು ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷದಲ್ಲಿ ನಿಮ್ಮಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾಭ್ಯಾಸವನ್ನು ಕೊಡಿಸಿದೆ. ಮಕ್ಕಳೇ, ನಿಮ್ಗೊಂದು ವಿಚಾರ ಹೇಳ್ತೀನಿ. ಇವರು ಎಸ್ ಎ ಪಾಸ್ ಆಗ್ತೀವಿ ಅಂತ ಹೇಳಿ ಇವತ್ತು ನಮ್ಮ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ. ಮೂಲತಃ ಪುರಸಭಾ ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಅವರ ಅಧ್ಯಕ್ಷರಾಗಿದ್ದಾಗ ನಮ್ಮ ಪುರಸಭಾ ಬಿಲ್ಡಿಂಗ್ ಅಲ್ಲಿ ಕೇವಲ ಎಂಟು ಮಕ್ಕಳಿಂದ ಈ ಕಾಲೇಜನ್ನು ಸ್ಥಾಪನೆ ಮಾಡಿದಂಥವರು ಸನ್ಮಾನ್ಯ ಪಾರ್ಥಸಾರಥಿಯವರು. ಅವತ್ತು ನಾವೆಲ್ಲ ಚಿಕ್ಕವರು, ಬಹುಶಃ ಎಂಬತ್ತೆರಡರಲ್ಲಿ ನಾನು ಎಸ್ ಎಲ್ ಸಿ ಓದ್ತಾ ಇದ್ದೆ ಅಂತ ಕೇಳ್ತಾರೆ. ಅವತ್ತಿಗೆ ಆ ಮಕ್ಕಳ ಬಗ್ಗೆ ಬಹುಶಃ ಕಾಳಜಿ ಕಾಳಜಿ ಇಟ್ಟು ತದನಂತರ ಕೂಡ ಆ ಕಾಲೇಜು ದೊಡ್ಡದಾದಾಗ ಇಲ್ಲಿ ಎಂಟು ಎಕರೆ ಜಮೀನನ್ನು ಕೂಡ ಕಾಲೇಜಿಗೆ ಕೊಡಿಸಿ ಇವತ್ತು ಸಾವಿರದ ಐದುನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಇವತ್ತು ನಾವು ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಮಕ್ಕಳು ತಮಗೆ ಗೊತ್ತಿಲ್ಲ, ನಾನು ಶಾಸಕ ಆಗಬೇಕಾದಾಗ ಕೇವಲ ನಾಲ್ಕು ಕೊಠಡಿ ಮಾತ್ರ ಇತ್ತು. ಮುನ್ನೂರ ಇಪ್ಪತ್ತು ಜನ ಮಕ್ಕಳಿತ್ತು. ನನಗೆ ತೀರ್ಮಾನ ಮಾಡಿದೆ, ಬರೀ ಬಿ ಎ ಮಾತ್ರ ಇತ್ತು ಹೊತ್ತಿಗೆ. ಅಂದಿನ ಪ್ರಿನ್ಸಿಪಾಲ್ ಬಹುಶಃ ವೆಂಕಟರೆಡ್ಡಿ ಅವರು ಕಾಣ್ತದೆ. ಆ?
ರಾಜಗೋಪಾಲ್ ಸರ್ ಇದ್ರು. ಸರ್ ನನಗೆ ಹೇಳಿದ್ರು, ಸರ್ ಬಿ ಕಾಮ್ಗೆ ಮಕ್ಕಳು ಬಹಳ ಬರ್ತಾ ಇದ್ದಾರೆ, ಏನು ಮಾಡಲಿ ಅಂತ. ಅಡ್ಮಿಷನ್ ಮಾಡ್ಕೊಂಬಿಡಿ, ದೇವರಿದ್ದಾನೆ ಅಂತ ಮಾಡಿಸ್ಬಿಟ್ಟೆ. ಕಡೆಗೆ ಆ ಕಾಲಕ್ಕೆ ಇವತ್ತು ನೂರೈವತ್ತು ಮಕ್ಕಳು ಬಿ ಕಾಮ್ ಪರ್ಮಿಷನ್ ತಗೊಂಡ್ಬಂದ್ರು. ಇವತ್ತು ನೋಡಿ, ನಿಮ್ಮಲ್ಲಿ ಎಲ್ಲ ತರಗ ಹೆಮ್ಮೆಯಿಂದ ಎಲ್ಲ ತರಗತಿ ಇದ್ದಾವೆ, ಹಾಸ್ಟೆಲ್ ಮಾಡಿದ್ದೇನೆ. ಜೊತೆಗೆ ನಿಮ್ಗೆಲ್ಲರೂ ಕೂಡ ಒಳ್ಳೊಳ್ಳೆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತಾ ಇದ್ದೆ. ಬಂದೆ ಬಂದೆ ಗೊತ್ತಾಯ್ತು ಏನು ಕೇಳ್ತೀರಿ ಅಂತ ನಂಗೆ ಅರ್ಥ ಆಯ್ತು. ಹೀಗೆ ಕಾಲೇಜಿನ ಅಭಿವೃದ್ಧಿಗೆ ಸುಮಾರು ಹನ್ನೆರಡು ವರ್ಷಗಳಿಂದ ಎಲ್ಲ ಪ್ರಾಬ್ಲಮ್ಸ್ ರೆಡ್ಡಪ್ಪನವ್ರು ಆಗ್ಬೋದು, ಮುನ್ಸಾಪರ್ ಆಗ್ಬೋದು, ಈಗಿನ ಶಕುಂತ ಮೇಡಮ್ ಅವರು, ನಾನು ಅಧ್ಯಕ್ಷ ಚಾರ್ಜ್ ತಗೊಳ್ತೀನಿ ಅಂದರು. ಸಂಶಯ ಬಂದು ಮೇಡಮ್ ಇಷ್ಟು ದಪ್ಪ ಇದ್ದಾರೆ, ಕೆಲಸ ಮಾಡ್ತಾರ. ಆಮೇಲೆ ನನಗೆ ಈ ಖುಷಿ ಆಗ್ತದೆ ಏನಂದ್ರೆ, ಇವರು ಸುಮಾರು ಕಾಲೇಜಿಗೆ ತಿಂಗಳಿಗೆ ಬರ್ತಾ ಇರ್ತೀವಿ, ಬಂದಾಗ ಆ ಮೇಡಮ್ ಅವರ ಚಟುವಟಿಕೆ ಆಕ್ಟಿಂಗ್ ನೋಡಿದ್ರೆ ಸಣ್ಣಗೆ ನಾಚಿಕೆ ಪಡ್ಬೇಕು ಅನ್ಕೊಂಡೆ. ನಿಮಗೆ ನೀವೆಲ್ಲ ಚಪ್ಪಾಳೆ ಹೊಡೆದ್ರಿ, ನನಗೆ ಎರಡು ಡೌಟ್ ಬಂದ್ಬಿಡ್ತು. ಒಂದನೇ ಡೌಟ್ ಏನಪ್ಪಾ ಅಂದ್ರೆ, ಮೇಡಮ್ ಎಲ್ಲ ಲೂಸ್ ಬಿಟ್ಟಿದ್ದಾರೆ, ಅದು ಖುಷಿಯಲ್ಲಿ ಚಪ್ಪಾಳೆ ಹೊಡಿತಾ ಇದ್ದಾರೆ ಅಂತ. ಎರಡನೇ ಡೌಟ್ ಏನಪ್ಪಾ ಅಂದ್ರೆ, ಮೇಡಮ್ ಅವರು ಸ್ಟ್ರಿಕ್ಟ್ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಚಪ್ಪಾಳೆ ಹೊಡಿತಾರೆ ಅಂತ. ಎರಡನೇದಾಗಿ ನಮ್ಮ ಸತೀಶ, ಇವ ಸತೀಶ ಎಲ್ಲ ರಂಗಗಳಲ್ಲೂ ಕೂಡ ನಿಮ್ಮನ್ನೆಲ್ಲ ಇವತ್ತು ತಯಾರು ಮಾಡಿ ನನ್ನ ಕಾಲೇಜು ಎನ್ ಸಿ ಸಿಯಲ್ಲಿ ಪ್ರೈಸ್ ತಗೊಳ್ಳಕ್ಕೆ ಬಹುಶಃ ಸತೀಶ ಕೂಡ ಕಾರಣಕರ್ತ. ಜೊತೆಗೆ ಕೋಲಾರ ಜಿಲ್ಲೆಯಲ್ಲಿ ಎರಡು ಬಾರಿ ನ್ಯಾಕಲ್ಲಿ ಬಿ ಪ್ಲಸ್ ಪ್ಲಸ್ ತಗೊಂಡಿರ್ತಕ್ಕಂಥದ್ದು ನಮ್ಮ ಕಾಲೇಜಿನ ಹೆಗ್ಗಳಿಕೆ. ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಕಾಲೇಜಲ್ಲಿ ಪಾಠ ಮಾಡ್ತಕ್ಕಂಥ ಎಲ್ಲ ಲೆಕ್ಚರರ್ಸ್ ಕೂಡ ಬಹಳ ಲವಲವಿಕೆಯಿಂದ ನಿಮಗೆಲ್ಲ ಕೂಡ ಗ್ರಾಮೀಣ ಭಾಗದ ಮಕ್ಕಳು ವಿದ್ಯೆ ಕಲಿಸ್ಬೇಕು ಅನ್ನೋ ಮುತುವರ್ಜಿಯಿಂದ ಪಾಠ ಮಾಡ್ತಾರೆ. ನಾನು ಕೂಡ ಅನೇಕ ಸೌಲಭ್ಯಗಳು ಕಲ್ಪಿಸಿದ್ದೇನೆ. ಇನ್ನು ಎರಡು ಸೌಲಭ್ಯ ಟೆಂಡರ್ ಆಗಿತ್ತು, ಕೆಲಸ ಮಾಡಿರಲಿಲ್ಲ. ಅದಕ್ಕೆ ಚೀಫ್ ಆಫೀಸರು ಅಧ್ಯಕ್ಷರು ಇವತ್ತೇ ಹೇಳ್ತಾ ಇದ್ದೇನೆ, ಒಂದು ವಾರದೊಳಗಡೆ ಕ್ಯಾಂಟೀನ್ ಫೌಂಡೇಶನ್ ಆಗಬೇಕು. ಆಗಿಲ್ಲ ಅಂದ್ರೆ ನೋಡ್ಕೊಳ್ಳಿ, ಇವರೇ ಅಧ್ಯಕ್ಷರು, ನೀವೆಲ್ಲ ಮುನ್ಸಿಪಲ್ ಮುಂದೆ ಧಿಕ್ಕಾರ ಧಿಕ್ಕಾರ ಶುರು ಆಗ್ಬೇಕು ಅಲ್ಲ. ಇವತ್ತೇ ಹೇಳ್ತಾ ಇದ್ದೀನಿ, ಒಂದು ವಾರದೊಳಗಡೆ ಕ್ಯಾಂಟೀನ್ ಸ್ಥಾಪನೆ ಮಾಡಬೇಕು. ಇಲ್ಲಿ ಬರ್ತಕ್ಕಂಥ ಉಪನ್ಯಾಸಕರಿಗೆ, ಮಕ್ಕಳಿಗೆ ಎಲ್ಲರೂ ಕೂಡ ಕಡಿಮೆ ದರದಲ್ಲಿ ತಿಂಡಿಯನ್ನು ಕೊಡುವಂತಾಗಬೇಕು.
ಇದರ ಜೊತೆಗೆ ಇದರ ಜೊತೆಗೆ ಇವತ್ತು ಒಂದು ಮಿನಿ ಫಿಲ್ಟರ್ನ, ಮೊದಲು ಟ್ಯಾಂಕಲ್ಲಿ ನೀರು ಕೊಡ್ತಾ ಇದ್ದೆ, ಆ ಟ್ಯಾಂಕಲ್ಲಿ ಕೊಡೋದಿಲ್ಲ, ಮಿನಿ ಫಿಲ್ಟರ್ನ ನಿಮ್ಮ ಕಾಲೇಜ್ ವ್ಯಾಪ್ತಿಯಲ್ಲೇ ಸ್ಥಾಪನೆ ಮಾಡ್ತೇನೆ. ಅದು ಕೂಡ ಒಟ್ಟೊಟ್ಟಿಗೆ ಆಗ್ಬಿಡ್ತದೆ. ಇದಾದ ನಂತರ ಒಂದು ಬೇಡಿಕೆ ಇದೆ, ಆ ಅದಕ್ಕೆ ಏನ್ ಮಾಡ್ತಾ ಇದ್ದೀನಿ, ಇವತ್ತು ಇವತ್ತು K S R T C ಅವ್ರು ಕರೆಸ್ಬೇಕು ಅಂತಿದ್ದೀನಿ, ಬರಲಿಲ್ಲ ಅವರು. K S R T manager ಕರೆಸಿ ವಿಶೇಷವಾಗಿ ಬಂಗಾರಪೇಟೆ ಕಾಲೇಜ್ ಸಮಯದಲ್ಲಿ ನಾಲ್ಕು ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ ಕೆ ಎಸ್ ಆರ್ ಟಿ ಬಸ್ಸುಗಳನ್ನ ಓಡಿಸೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತೇನೆ. ಯಾಕೆಂದ್ರೆ ನಾನು ಒಂದು ಬಸ್ ಓಡಿಸಿದ್ರೆ ಮಕ್ಕಳು ಸಾಕಾಗೋದಿಲ್ಲ. ಯಾಕೆಂದ್ರೆ ಸರ್ಕಾರ ಇವತ್ತು ಬಹಳಷ್ಟು ಬಸ್ಸುಗಳು ಕೊಟ್ಟಿದ್ದೀವಿ ನಾವು. ಬಸ್ ಸ್ಟ್ಯಾಂಡಲ್ಲಿ ಅಪ್ಪ ಪ್ಯಾಸೆಂಜರ್ ಇಲ್ಲದೆ ಆ ಬಸ್ಸುಗಳು ನಿಲ್ಲಿಸ್ಕೊಂಡಿರ್ತಾರೆ. ಅದಕ್ಕೆ ಹೇಗೋ ಸರ್ಕಾರ ಫ್ರೀ, ಹೆಣ್ಣು ಮಕ್ಕಳಿಗೆ ಮೊದಲೇ ಫ್ರೀ.
ಬಿಸಿಲಿನ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ನಮ್ಮ ಬಾಯಾರಿಕೆಯನ್ನ.